Audio Jungle. Audio Jungle.
ಖಂಡಿತ ಇದು ನನ್ನ ರಾಜ್ಯ ಜಂಟಿ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿರುವ ಶ್ರೀ ಮುಖ್ಯಮಂತ್ರಿಯವರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಮಾಜಿ ಸದಸ್ಯರಾದ ಸುರೇಶ್ರವರು ಹಾಗೂ ರಾಜ್ಯಾಧ್ಯಕ್ಷರಾದ ರಾಮಚಂದ್ರರವರು, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ನನಗೆ ಕೊಟ್ಟಿರುವಂಥ ನನಗೆ ಕೆಲಸ ಕಾರ್ಯಗಳು ಏನಿದೆ ಅದನ್ನು ನನ್ನ ಮುಂದೆ ರಾಜ್ಯ ಕಾರ್ಯದರ್ಶಿನಾಗಿ ಆಯ್ಕೆ ಮಾಡಿದ್ದಾರೆ ಎಲ್ಲ ನಾಯಕರುಗಳು, ಮುಖಂಡರುಗಳು ಎಲ್ಲ ಸೇರಿ. ಅದನ್ನು ನಾವು ಕಾರ್ಯನಿರ್ವಹಿಸ್ತೀವಿ ಅಂತ ಅಂದ್ಬಿಟ್ಟು ನಾನೊಂದು ಮಾತು ಕೊಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಾವು ಏನು ಕೊಟ್ಟಿದ್ದಾರೆ ಅದನ್ನು ಪಕ್ಷತ್ವ ಸಂಘಟನೆ ಕಟ್ಟಿ ಸಂಘಟನೆ ಮಾಡಬೇಕು ಅಂತ ಏನಿದೆ ಅದನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ಅಂತ ನಮಗೊಂದು ಭರವಸೆ ಇದೆ.
ಸರ್, ಹೇಳಿ ಸರ್, ಇವತ್ತು ನಿರೀಕ್ಷೆಗೆ ಮೀರಿ ಅತಿ ಹೆಚ್ಚು ಮತಗಳನ್ನು ಪಡೆದು ಸಿ.ಪಿ. ಯೋಗೇಶ್ವರ ಶಾಸಕರ ಆಯ್ಕೆಯಾಗಿದ್ದಾರೆ.
ಹೌದು.
ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರ?
ಖಂಡಿತ ಖಂಡಿತ. ಅವರು ಎಲ್ಲ ಶ್ರಮ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಮಾಜಿ ಸದಸ್ಯರಾದ ಸುರೇಶ್ರವರು ಎಲ್ಲ ಶ್ರಮಪಟ್ಟು ಈ ಕೆಲಸವನ್ನು ನಿರ್ವಹಿಸಿ ಎಲ್ಲ ಜನಗಳ್ನ ಎಲ್ಲ ಭಾವನೆ ಕೊಟ್ಟು ಇವಾಗ ನಮ್ಮ ಸಿ.ಪಿ. ಯೋಗೇಶ್ವರ್ ಅವ್ರನ್ನ ಗೆಲ್ಲಿಸಿದ್ದೀವಿ. ಖಂಡಿತವಾಗ್ಲೂ ಇವಾಗ ನನಗೇನು ಕೊಟ್ಟಿದ್ದಾರೆ ಕಾರ್ಯ ಅದನ್ನು ನಾವು ನಿರ್ವಹಿಸೇ ನಿರ್ವಹಿಸ್ತೀವಿ ಅಂತ ಅನ್ನೋದು ಒಂದು ನಂಬಿಕೆ ಇದೆ ನಮಗೆ.
ತಮ್ಮ ಹೆಸರು ಸರ್?
ಚಂದ್ರಮೋಹನ್ ಅಂತ.